ಅಂದರೆ ಈಗ ನೀವು ನೋಡ್ತಾ ಇರೋದು ಕರ್ಬೂಜ ಬೆಳೆಗೆ ನಾವು ಸಿದ್ಧತೆ ಮಾಡ್ಕೊಂಡಿರುವಂಥ ಬೆಡ್ಗಳು ನೀವು ನೋಡ್ತಾ ಇದ್ದೀರಾ. ಈಗ ನಾವು ನೋಡ್ತಾ ಇರೋದು ಬೆಡ್ಡು, ಮಂಚಿಂಗ್ ಪೇಪರ್, ಲ್ಯಾಟ್ರಲ್ಲು, ಗೊಬ್ಬರ 5 ಕೆಲಸನ ಒಂದೇ ಒಂದೇ ಇದರಲ್ಲಿ ಮಾಡುತ್ತೆ. ಹಂಗಾಗಿ 1 ಎಕರೆಗೆ 50 kg DAP, 25 kg urea, 25 kg bag ಬರುವಂಥ ಯಾರಮೆಲ್ಲ ಕಾಂಪ್ಲೆಕ್ಸ್ ಮತ್ತು 25 kg bag ಬರುವಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು ನೀಮ್ ಕೆಂಪ್ ಒಂದು ಬ್ಯಾಗು ನಾವು ಎಲ್ಲ ಮಿಶ್ರಣ ಮಾಡಿ ಬೆಡ್ಗೆ ಹಾಕಿರೋದು. ನಾವು ಬೀಜದ ಅಂತರ 1ರಿಂದ 1.25 ಅಡಿಯಿಂದ ಬೀಜವನ್ನು ಹಾಕಿದ್ವಿ. ಮತ್ತು ಕರ್ಬೂಜ ಬೆಳೆಯ ಮೊದಲನೇ ಹಂತದ ಇಷ್ಟು ಕೆಲಸಕ್ಕೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಮತ್ತು ಇಷ್ಟು ಖರ್ಚು ಬರುತ್ತಪ್ಪ ಅಂದರೆ ಟೋಟಲ್ ಆಗಿ ನಾವು ಕರ್ಬೂಜ ಬೆಳೆಯನ್ನು ಬೆಳೆಯೋಕ್ಕೆ 1 ಎಕರೆಗೆ
ಅನ್ನದಾತ ಸುಖೀಭವ.
ನನ್ನ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಹಾಗೆ ನಮ್ಮ ಅನ್ನದಾತ ಸುಖೀಭವ ಯೂಟ್ಯೂಬ್ ಚಾನಲ್ಗೆ ಮತ್ತು ಫೇಸ್ಬುಕ್ ಪೇಜ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ರೈತ ಬಾಂಧವರು, ಈ ವಿಡಿಯೋದಲ್ಲಿ ಕರ್ಬೂಜ ಬೆಳೆ ಅಂದರೆ ಮಸ್ಕ್ ಮೆಲನ್ ಕ್ರಾಪು ಮೊದಲನೇ ಹಂತ ನಾವು ಯಾವ ರೀತಿ ನಾವು ಹೊಲವನ್ನು ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು, ಯಾವ ಬೀಜವನ್ನು ಸೆಲೆಕ್ಟ್ ಮಾಡಬೇಕು ಮತ್ತು ಯಾವ ಗೊಬ್ಬರವನ್ನು ನಾವು ಬೋದಿಗೆ ಹಾಕಬೇಕು ಮತ್ತು ಬೀಜದ ಅಂತರ ಮತ್ತು ಬೆಡ್ಡಿನ ಅಂತರ ಏನೇನು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳ್ತೀನಿ. ಈ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ರೈತ ಬಾಂಧವರೇ, ಕರ್ಬೂಜ ಬೆಳೆ 60ರಿಂದ 70 ದಿನಕ್ಕೆ ಬರುವಂಥ ಬೆಳೆ ಆಗಿರುತ್ತೆ. ಮತ್ತು ಇದನ್ನು ನಾವು ಯಾವ ಸಮಯದಲ್ಲಿ ನಾಟಿ ಮಾಡಬೇಕಪ್ಪ ಅಂತಂದರೆ ಡಿಸೆಂಬರ್ ಮತ್ತು ಜನವರಿಯಲ್ಲಿ ನಾಟಿ ನಮ್ಮ ಒಂದು ದಕ್ಷಿಣ ಕರ್ನಾಟಕದಲ್ಲಿ ಡಿಸೆಂಬರ್ ಮತ್ತು ಜನವರಿಯಲ್ಲಿ ನಾಟಿ ಮಾಡಿದರೆ ಚೆನ್ನಾಗಿರುತ್ತೆ. ಮತ್ತು ರೈತ ಬಂದರೆ ಈಗ ನೀವು ನೋಡ್ತಾ ಇರೋದು ಕರ್ಬೂಜ ಬೆಳೆಗೆ ನಾವು ಸಿದ್ಧತೆ ಮಾಡ್ಕೊಂಡಿರುವಂಥ ಬೆಡ್ಗಳು ನೀವು ನೋಡ್ತಾ ಇದ್ದೀರಾ. ಇದನ್ನು ನಾವು ಮೊದಲನೇ ಹಂತ ಏನು ಮಾಡಬೇಕಪ್ಪ ಅಂತಂದರೆ ನಾವು ಭೂಮಿಯನ್ನು 2ರಿಂದ 3 ಬಾರಿ ಚೆನ್ನಾಗಿ ಉಳುಮೆ ಮಾಡ್ಕೋಬೇಕು. ಎಕರೆಗೆ ಒಂದು 10 ಟನ್ ಅಂತೂ ಗೊಬ್ಬರ ಹೊಡಿಬೇಕು, ಕೊಟ್ಟಿಗೆ ಗೊಬ್ಬರನ. ಹಂಗಾದರೆ ಚೆನ್ನಾಗಿರುತ್ತೆ. ಸಾವಯವ ಗೊಬ್ಬರ ಹೊಡೆದ್ರೆ ಮಾತ್ರ ನಮ್ಮ ಬೆಳೆಗಳು ಚೆನ್ನಾಗಿ ಬರ್ತವೆ. ನಂತರವಾಗಿ ನಾವೇನು ಮಾಡ್ಕೊಂಡ್ವಪ್ಪ ಅಂದರೆ ರೋಟ್ರು ಮತ್ತು ಕುಂಟೆಯಿಂದ ಭೂಮಿಯನ್ನು ಸಮನಾಗಿ ಮಾಡ್ಕೊಂಡು ತುಂಬ ಹದವಾಗಿ ಮೃದುವಾಗಿ ಮಾಡ್ಕೊಂಡ್ವಿ. ನಂತರ ನಾವು ಬೆಡ್ನ ಹೊಡೆದ್ವಿ. ಬೆಡ್ನ ಯಾವ ರೀತಿ ಹೊಡೆದಿವಪ್ಪ ಅಂದರೆ 5 ಅಡಿ, 5ರಿಂದ 6 ಅಡಿ ಅಂತರದಲ್ಲಿ ನಾವು ಬೆಡ್ನ ಹೊಡೆದಿದ್ವಿ. ನೀವು ನೋಡ್ತಾ ಇದ್ದೀರಾ ಯಾವ ರೀತಿ ಹೊಡಿತಾ ಇದೀವಿ ಬೆಡ್ನ ಅಂತ. ನಾವು ಇದು ಈಗ ನಾವು ನೋಡ್ತಾ ಇರೋದು ಬೆಡ್ಡು, ಮಂಚಿಂಗ್ ಪೇಪರ್, ಲ್ಯಾಟ್ರಲ್ಲು, ಗೊಬ್ಬರ 5 ಕೆಲಸನ ಒಂದೇ ಒಂದೇ ಇದರಲ್ಲಿ ಮಾಡುತ್ತೆ. ಹಂಗಾಗಿ ನಾವು ಇದನ್ನ ಯೂಸ್ ಮಾಡ್ತೀವಿ ಇದನ್ನ.
ಅದು ಪೇಪರ್ಗೆ ಮುಚ್ಕೆ ಬರುತ್ತಲ್ಲ, ಅದು.
ಅದೇ ರೀತಿ ನಾವು ಬೆಡ್ಡಿಗೆ ಯಾವ ಗೊಬ್ಬರಗಳನ್ನ ಹಾಕಿದ್ವಪ್ಪ ಅಂತಂದರೆ ನಾನು 1 ಎಕರೆಗೆ ಮಾತ್ರ ಹೇಳ್ತಿರೋದು. 1 ಎಕರೆಗೆ 50 kg DAP, 25 kg urea, 25 kg bag ಬರುವಂಥ ಯಾರಮೆಲ್ಲ ಕಾಂಪ್ಲೆಕ್ಸ್ ಮತ್ತು 25 kg bag ಬರುವಂಥ ಒಂದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಮತ್ತು ನೀಮ್ ಕೆಂಪ್ ಒಂದು ಬ್ಯಾಗು ನಾವು ಎಲ್ಲ ಮಿಶ್ರಣ ಮಾಡಿ ಬೆಡ್ಗೆ ಹಾಕಿರೋದು. ನೀವು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಬೇರೆ ಕಡೆ ಯಾವ್ದು ಹಾಕ್ತಾರೆ ಗೊತ್ತಿಲ್ಲ, ನೀವು ಯಾವ್ಯಾವ್ದು ಹಾಕ್ತಾರೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಬೇರೆ ಹತ್ರ ನೋಡ್ತಾ ಇರ್ತಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ನಾವು ಬೀಜದ ಅಂತರ 1ರಿಂದ 1.25 ಅಡಿಯಿಂದ ಬೀಜವನ್ನು ಹಾಕಿದ್ವಿ. ಮತ್ತು ಬೀಜನ ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಮತ್ತು ಯಾವ್ದು ಹಾಕ್ತಾ ಇದೀವಪ್ಪ ಅಂದರೆ ಸಿಮಾನ್ ಸೀಡ್ಸ್ ಅವರ ಗುಜರಾತ್ ಗ್ಲೋರಿ ಅಂತ ಒಂದು ಹೊಸ ಸೀಡ್ಸ್ ಇದು, ಈ ಒಂದು ವೆರೈಟಿ. ಅದನ್ನು ನಾವು ಆ ಒಂದು ಬೀಜನ ನಾವು ಹಾಕಿರೋದು.
ಕರ್ಬೂಜ ಬೀಜವನ್ನು ನಾವು ಹೇಗೆ ನಾಟಿ ಮಾಡಿದ್ವಿ ಅಂದರೆ, ಜಿಗ್ಜಾಗಲ್ಲಿ ನಾವು ನಾಟಿ ಮಾಡಿರೋದು. ಒಣ ಭೂಮಿಗೆ ಡೈರೆಕ್ಟಾಗಿ ನಾವು ಬೀಜ ಹಾಕಿರೋದು. ಬೀಜವನ್ನು 1 ಇಂಚು ಒಳಗೆ ಮಾತ್ರ ಹಾಕಬೇಕಾಗುತ್ತೆ.
ಈ ಒಂದು ಕರ್ಬೂಜ ಬೆಳೆಯ ಮೊದಲನೇ ಹಂತದ ಇಷ್ಟು ಕೆಲಸಕ್ಕೆ ನಾವು ಎಷ್ಟು ಖರ್ಚು ಮಾಡಿದ್ವಿ ಮತ್ತು ಇಷ್ಟು ಖರ್ಚು ಬರುತ್ತಪ್ಪ ಅಂದರೆ ಟೋಟಲ್ ಆಗಿ ನಾವು ಕರ್ಬೂಜ ಬೆಳೆಯನ್ನು ಬೆಳೆಯೋಕ್ಕೆ ಒಂದು ಎಕರೆಗೆ 80ರಿಂದ 1 ಲಕ್ಷ ರೂಪಾಯಿ ಬೇಕಾಗುತ್ತೆ ಹೊಸದಾಗಿ ಬೆಳೆಯುವಂಥವ್ರಿಗೆ. ಇದಿಷ್ಟು ಕರ್ಬೂಜ ಬೆಳೆಯ ಮೊದಲನೇ ಹಂತವಾಗಿ ನಾವು ಏನೆಲ್ಲ ಮಾಡ್ಕೋಬೇಕು ಅನ್ನೋದನ್ನ ನಾನು ಹೇಳಿದ್ದೀನಿ, ನಾವು ಮಾಡಿದ್ವಿ. ಇದೇ ರೀತಿ ದಿನನಿತ್ಯ ನಾವು ಒಂದಲ್ಲ ಒಂದು ವಿಡಿಯೋ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ಕರ್ಬೂಜ ಬೆಳೆ ಬಗ್ಗೆ. ನಮ್ಮ ಒಂದು ಕರ್ಬೂಜ ಬೆಳೆಗಾರ ಯಾರು ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನೀವು ಯಾವ ರೀತಿ ಭೂಮಿಯನ್ನು ಸಿದ್ಧತೆ ಮಾಡ್ಕೊಂತೀರಾ ಅಂತ ಕಮೆಂಟ್ ಮಾಡಿ. ಮತ್ತು ಹಾಗೆ ಈ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಹಾಕುವಂಥ ವೀಡಿಯೋಗಳು ನಿಮಗೆ ಬೇಗ ಸಿಗಬೇಕು ಮತ್ತು ಈ ಮಾಹಿತಿ ಬೇಗ ನಿಮಗೆ ಗೊತ್ತಾಗಬೇಕು ಅಂದರೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಇದಿಷ್ಟು ಈ ವಿಡಿಯೋದ ಮಾಹಿತಿ ಆಗಿರುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಯಿದ್ರೆ ದಯವಿಟ್ಟು ಈ ಒಂದು ವಿಡಿಯೋನ ನಮ್ಮೆಲ್ಲ ರೈತ ಬಾಂಧವರು ಶೇರ್ ಮಾಡಿ, ಹಾಗೆ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.
ಅನ್ನದಾತ ಸುಖೀಭವ.